ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. Travel with Mahi YouTube ಚಾನಲ್ಗೆ ಸ್ವಾಗತ. ಬನ್ನಿ ತಿಳಿದುಕೊಳ್ಳೋಣ ಹೇಗೆ ಬಾಬರಿ ಮಸೀದಿಯನ್ನು ಧ್ವಂಸ ಮಾಡಿ ಶ್ರೀ ಪ್ರಭು ರಾಮ ಮಂದಿರವನ್ನು ಮರುನಿರ್ಮಾಣ ಮಾಡಲಾಯಿತು ಎಂದು. ಮೊದಲು ಶ್ರೀರಾಮನ ಪೂಜೆ ಈ ಟೆಂಟಲ್ಲೇ ನಡೆಯುತ್ತಿತ್ತು. ಸತತ ಐದುನೂರು ವರ್ಷಗಳ ಹೋರಾಟದ ನಂತರ ಶತಕೋಟಿ ಹಿಂದೂಗಳ ಶತಮಾನದ ಕನಸು ನನಸಾಗಿದೆ. ಐದುನೂರು ವರ್ಷಗಳ ನಂತರ ಶ್ರೀರಾಮ ಮಂದಿರದಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಮಾಡಲಾಯಿತು. ಬನ್ನಿ ನೋಡೋಣ ಪ್ರಭು ಶ್ರೀರಾಮನ ನೂತನ ಭವ್ಯ ಮಂದಿರ ಹೇಗಿದೆ ಅಂತ. ನಾವು ಡೆಲ್ಲಿಯಿಂದ ಅಯೋಧ್ಯೆಗೆ ಟ್ರೈನ್ ಜರ್ನಿಯಲ್ಲಿ ಹೋದ್ವಿ. ಹದಿನೈದು ನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ಮೊಘಲರ ಆಡಳಿತದಲ್ಲಿ ಬಾಬರಿ ಮಸೀದಿಯನ್ನು ಕಟ್ಟಲಾಯಿತು. ದಿನಾಂಕ ಆರು ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಎಲ್ಲ ಕರಸೇವಕರು ಸೇರಿ ಆ ಬಾಬರಿ ಮಸೀದಿಯನ್ನು ನೆಲಸಮ ಮಾಡಿದರು ಮತ್ತು ಅದೇ ಸ್ಥಳದಲ್ಲಿ ಶ್ರೀರಾಮ ಮೂರ್ತಿಯನ್ನು ಇಟ್ಟು ಪೂಜೆ ಸಲ್ಲಿಸಿದರು. ಎಲ್ಲರಿಗೂ ಪ್ರಭು ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಗೆ ಸುಸ್ವಾಗತ. ನಾವು ಮಹಾಕುಂಭಮೇಳ ನಡೆಯೋ ಟೈಮಲ್ಲಿ ಹೋಗಿರೋದ್ರಿಂದ ತುಂಬ ರಶ್ ಇತ್ತು. ಸೊ ಬಟ್ ಯು ಪಿ ಸರ್ಕಾರ ಅಲ್ಲೆಲ್ಲ ಆರ್ಮಿ ಡಿಪ್ಲಾಯ್ ಮಾಡಿತ್ತು. ಸೊ ನಮ್ಗೆ ಯಾವುದೇ ತರಹದ ತೊಂದರೆ ಆಗಲಿಲ್ಲ ಅಲ್ಲಿ ಏನು. ದಿನಾಂಕ ಒಂಬತ್ತು ನವೆಂಬರ್ ಎರಡು ಸಾವಿರದ ಹತ್ತೊಂಬತ್ತರಂದು ಸುಪ್ರೀಂ ಕೋರ್ಟ್ ತನ್ನ ಕೊನೆಯ ಅಂತಿಮ ತೀರ್ಪನ್ನು ಘೋಷಿಸಿತು. ಆ ತೀರ್ಪಿನ ಪ್ರಕಾರ ವಿವಾದಿತ ಭೂಮಿಯನ್ನು ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ಗೆ ಹಸ್ತಾಂತರಿಸುವಂತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿತು. ದಿನಾಂಕ ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತರಂದು ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿಜಿಯವರು ಅಯೋಧ್ಯದಲ್ಲಿ ಶ್ರೀರಾಮ ಮಂದಿರದ ಭೂಮಿ ಪೂಜೆಯನ್ನು ಮಾಡಿದರು. ಆ ದಿನ ಶತಕೋಟಿ ಹಿಂದೂಗಳ ಶತಮಾನದ ಕನಸು ನನಸಾದ ದಿನವಾಗಿತ್ತು. ಇದೆ ನೋಡಿ ಶ್ರೀರಾಮ ಜನ್ಮಭೂಮಿ ಮೇನ್ ಎಂಟ್ರೆನ್ಸು. ಬಟ್ ತುಂಬ ಜನ ಇರೋ ಕಾರಣದಿಂದ ಇಲ್ಲಿ ಡೈರೆಕ್ಟಾಗಿ ಎಂಟ್ರಿ ಕೊಡ್ತಿರ್ಲಿಲ್ಲ. ಸೊ ಇಲ್ಲಿಂದ ಲತಾ ಮಂಗೇಶ್ಕರ್ ಚೌಕ್ಗೆ ಹೋಗಿ ಆಮೇಲೆ ಅಲ್ಲಿಂದ ಯೂ ಟರ್ನ್ ತಗೊಂಡು ಮತ್ತೆ ವಾಪಸ್ ಬರಬೇಕಾಗಿತ್ತು ಇಲ್ಲಿವರೆಗೂ. ಅಯೋಧ್ಯೆ ರಾಮ ಮಂದಿರ ದರ್ಶನ ಪಡೆಯೋಕೆ ಕ್ಯೂ ಸಿಸ್ಟಮ್ ಸಖತ್ತಾಗಿ ಮಾಡಿದ್ರು. ಅಲ್ಲಲ್ಲೇ ಆರ್ಮಿಯವರು ಕೂಡ ನಿಂತ್ಕೊಂಡಿದ್ರು. ಸೊ ಈ ಕಡೆಯಿಂದ ಆ ಕಡೆ ಹೋಗೋರನ್ನ, ಆ ಕಡೆಯಿಂದ ಈ ಕಡೆ ಹೋಗೋರನ್ನ ತಡೆಯೋಕೆ. ಲತಾ ಮಂಗೇಶ್ಕರ್ ಅವರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಅಯೋಧ್ಯದಲ್ಲಿ ನಲವತ್ತು ಫೀಟ್ ಉದ್ದದ ವೀಣೆಯನ್ನು ಸ್ಥಾಪಿಸಿದ್ದಾರೆ. ಇಲ್ಲಿಂದ ಮತ್ತೆ ಯೂ ಟರ್ನ್ ತಗೊಂಡು ಮತ್ತೆ ಮೇನ್ ಗೇಟಿಗೆ ಹೋಗ್ಬೇಕು ನೋಡಿ ಇಲ್ಲಿಂದ. ನೋಡಿ, ಮಹಾಕುಂಭಮೇಳ ಇರುವುದರಿಂದ ಸೊ ಎಲ್ಲ ಜನರು ಮಹಾಕುಂಭಮೇಳ ಮುಗಿಸ್ಕೊಂಡು ಅಯೋಧ್ಯ, ಕಾಶಿ ಈ ಥರ ನಿಯರೆಸ್ಟ್ ಇರೋ ಪ್ಲೇಸಸ್ಗೆಲ್ಲ ಹೋಗ್ತಿದ್ದಾರೆ.
ಪ್ರಭು ಶ್ರೀರಾಮನ ದರ್ಶನ ಪಡೆಯೋಕ್ಕಿಂತ ಮುಂಚೆ ಅವರ ಭಕ್ತ ಹನುಮನ ದರ್ಶನ ಪಡೆದುಕೊಂಡೇ ಹೋಗಬೇಕು. ಇದೇ ನೋಡಿ ಹನುಮಾನಗರಿ ದೇವಸ್ಥಾನ, ಅಯೋಧ್ಯೆ. ಇದು ಹನುಮಾನಗರಿಯ ಮಹಾದ್ವಾರ. ಇದೇ ನೋಡಿ ಮೇನ್ ಟೆಂಪಲ್ ಹನುಮಾನಗರಿದು.
ಜೈ ಶ್ರೀರಾಮ್.
ಸೊ ಬಜರಂಗಿ ದರ್ಶನ ಪಡೆದು ಇವಾಗ ನಾವು ಮತ್ತೆ ವಾಪಸ್ಸು ಅಯೋಧ್ಯ ಶ್ರೀರಾಮ ಮಂದಿರ ಮೇನ್ ಎಂಟ್ರೆನ್ಸ್ಗೆ ಬಂದಿದ್ದೀವಿ. ನಾವು ಹೋದ ಸಮಯದಲ್ಲಿ ಫೋನ್ ಒಳಗಡೆ ತಗೊಂಡು ಹೋಗಲು ಯಾವುದೇ ನಿರ್ಬಂಧನೆ ಇರಲಿಲ್ಲ. ರಾಮ ಮಂದಿರ ದರ್ಶನ ಪಡೆಯಲು ಹೋಗುವಾಗ ಕ್ಯೂ ಸಿಸ್ಟಮ್ ಎಲ್ಲ ಬೆಸ್ಟ್ ಬೆಸ್ಟೆಸ್ಟ್ ಮೇಂಟೈನ್ ಮಾಡಿದ್ದಾರೆ. ಸೊ ಈ ಥರ ಎಲ್ಲ ಕಡೆ ಪೊಲೀಸರು ಇದ್ದಾರೆ ಮತ್ತು ಈ ಥರ ಕ್ಯೂ ಸಿಸ್ಟಮ್ ಸಖತ್ತಾಗಿದೆ. ಅಲ್ಲಿ ಹೋಗೋಕ್ಕೆ ಏನೇನು ಪ್ರಾಬ್ಲಮ್ ಆಗಲ್ಲ. ದಿನಾಂಕ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಪ್ರಭು ರಾಮ ಮಂದಿರ ಉದ್ಘಾಟನೆಯಾಯಿತು. ಆ ದಿನ ಭಾರತದಲ್ಲಿ ಪ್ರತಿ ಮನೆ ಮನೆಯಲ್ಲೂ ದೀಪ ಹಚ್ಚಿ ಸಂಭ್ರಮಾಚರಣೆ ಮಾಡಲಾಯಿತು. ಚಿಕ್ಕವರಿದ್ದಾಗೆಲ್ಲ ಮಂದಿರ್ ವಹಿ ಬನಾಯೆಂಗೆ ಅಂತ ತುಂಬ ಸ್ಲೋಗನ್ ಅಂತ ಇದ್ವಿ. ಬಟ್ ಇವಾಗ ನೋಡಿದರೆ ನೋಡಿ, ಸೂಪರ್ ಅಲ್ಲ? ನಮ್ಮದೇ ಲಕ್ ನೋಡಿ, ನಮ್ಮ ಜನ್ರೇಷನಲ್ಲಿ ಇಷ್ಟೆಲ್ಲ ಆಯಿತು. ಐದುನೂರು ವರ್ಷಗಳ ಬಳಿಕ ರಾಮ ಮಂದಿರ ಉದ್ಘಾಟನೆ ಆಯಿತು. ಆಮೇಲೆ ಇವಾಗ ಒಂದುನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭ ಮೇಳವು ನಮ್ಮ ಜನ್ರೇಷನಲ್ಲೇ ಆಯಿತು. So we are the luckiest generation ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ನೋಡಿ, ಆರ್ಕಿಟೆಕ್ಚರ್ ಎಲ್ಲ ಎಷ್ಟು ಸಖತ್ತಾಗಿ ಕೆತ್ತಿದ್ದಾರೆ. ಫುಲ್ಲು ಕಲ್ಲಿನಲ್ಲಿ ಮಾಡಿರೋದು ಇದೆಲ್ಲ. ಮೂರರಿಂದ ನಾಲ್ಕು ಗಂಟೆಗಳ ನಂತರ ಕೊನೆಗೂ ನಮಗೆ ರಾಮಲಲ್ಲಾ ದರ್ಶನ ಸಿಕ್ಕೇ ಬಿಡ್ತು. ಜೈ ಶ್ರೀರಾಮ್. ಇನ್ನೊಂದು ಹೆಮ್ಮೆಯ ವಿಷಯ ಏನೆಂದರೆ, ಸೊ ಆ ರಾಮಲಲ್ಲಾ ಮೂರ್ತಿಯ ಕೆತ್ತನೆಯನ್ನು ನಮ್ಮ ಕರ್ನಾಟಕದ ಹೆಮ್ಮೆಯ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಮಾಡಿದ್ದಾರೆ. ಕೊನೆಗೆ ಮೋದಿಜಿಯವರು ಹೇಳಿದ ಈ ಮಾತು ತುಂಬ ನೆನಪಿಗೆ ಬರುತ್ತೆ. ರಾಮಲಲ್ಲಾ ಅವರು ಇನ್ನು ಮುಂದೆ ಟೆಂಟಲ್ಲಿ ಇರುವುದಿಲ್ಲ, ಅವರು ಇನ್ನು ಮುಂದೆ ಈ ಭವ್ಯ ಮಂದಿರದಲ್ಲಿ ಉಳಿಯುತ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.